ಮಡಿಯಿಂದ ನೀರು ತಂದು ದೇವರಿಗೆ ವಿಶೇಷ ಪೂಜೆ.... ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ರಡ್ಡೇರಹಟ್ಟಿ ಗ್ರಾಮದಲ್ಲಿ ನಡೆದು ಬಂದ ವಿಶೇಷ ಸಂಪ್ರದಾಯವಾಗಿದೆ. ಈ ಗ್ರಾಮದಲ್ಲಿ ಶ್ರಾವಣ ಪ್ರತಿ ಸೋಮವಾರ ನಸುಕಿನ ಜಾವ ನಾಲ್ಕು ಗಂಟೆಗೆ ಎದ್ದು ಸುಮಾರು ಏಳು ಕಿಲೋಮೀಟರ್ ದೂರವಿರುವ ಕೃಷ್ಣ ನದಿಗೆ ಹೋಗಿ ಮಡಿಯಿಂದ ಸ್ನಾನ ಮಾಡಿ ರಡ್ಡೇರಹಟ್ಟಿ ಗ್ರಾಮದ ಮಟ್ಟಿ ಬಸವೇಶ್ವರಿಗೆ ವಿಶೇಷ ಪೂಜೆ ಸಲ್ಲಿಸುವುದು ಈ ಗ್ರಾಮದ ವಾಡಿಕೆಯಾಗಿದೆ. ಈ ಸಂಪ್ರದಾಯವು ಸುಮಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ನಮ್ಮ ಪೂರ್ವಜರು ಈ ಸಂಪ್ರದಾಯವನ್ನ ಮಾಡಿಕೊಂಡು ಬಂದಿದ್ದಾರೆ. ಅದೇ ರೀತಿ ಯುವಕರು ಆದ ನಾವುಗಳು ಕೂಡ ಈ ಸಂಪ್ರದಾಯವನ್ನ ಮುಂದುವರಿಸ್ತೀವಿ ಅಂತ ರಡ್ಡೇರಹಟ್ಟಿ ಗ್ರಾಮದ ಯುವಕ ಮುರುಗೇಶ್ ಕೋತ ಹೇಳಿದ್ದಾರೆ.
ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ದಿವಸ ಶ್ರಾವಣ ಮೊದಲ ಸೋಮವಾರ. ಶ್ರಾವಣ ಮೊದಲ ಸೋಮವಾರ ನಮ್ಮಲ್ಲಿ ಏನು ವಿಶೇಷ ಅಂದ್ರೆ, ಎಲ್ಲರೂ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಕೃಷ್ಣಾ ನದಿಗೆ ಹೋಗಿ ಬಸವೇಶ್ವರಿಗೆ ಮಡಿ ಸ್ನಾನ ನೀರು ತರೋದು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳನ್ನ ಬದಿಗಿಟ್ಟು ಬೆಳಗಿನ ಜಾವ ಬೇಗ ಎದ್ದು ಎಲ್ಲರೂ ತಮ್ಮ ತಮ್ಮ ಮನೆಗಳಿಂದ ಬಂದು ಕೃಷ್ಣಾ ನದಿಗೆ ಹೋಗಿ ಆರು ಕಿಲೋಮೀಟ್ರ್ ಆಗುತ್ತೆ ನಮ್ಮ ಊರಿಂದ, ಅಲ್ಲಿ ಹೋಗಿ ನೀರನ್ನು ತರ್ತಾರೆ. ನೀರು ತಂದು ಬಸವೇಶ್ವರಿಗೆ ಮಡಿ ಸ್ನಾನ ಮಾಡಿ ಬಸವೇಶ್ವರ ದೇವಸ್ಥಾನ ಎಲ್ಲವನ್ನು ಶುಚಿಗೊಳಿಸಿ, ಇದು ಬಹಳ ಹಳೆಯ ಪರಂಪರೆ. ಈ ಪರಂಪರೆಯನ್ನು ನಾವು ನೀವೆಲ್ಲ ಮುಂದುವರ್ಸ್ಕೊಂಡು ಹೋಗಬೇಕು, ನಮ್ಮ ನಿಮ್ಮ ಕರ್ತವ್ಯ ಎಂದು ಹೇಳ್ತಾ, ನಮ್ಮ ಹಿರಿಯರು ಈ ಆಚರಣೆ ಆಚರಿಸ್ಕೊಂಡು ಬಂದಾರ. ಈಗ ನಾವು ಯುವಕರು ಈಗ ಆಚರಿಸ್ಕೊಂಡು ಹೊಂಟೀವಿ. ಈ ಆಚರಣೆ ಉಳಿಬೇಕು, ಈ ಆಚರಣೆ ನಾವು ಅಚ್ಚುಕಟ್ಟಾಗಿ ಮುಂದೆ ಪಾಲಿಸ್ಕೋಬೇಕು, ಪಾಲಿಸ್ಕೊತ ಹೊಂಟೀವಿ. ಎಲ್ಲ ಯುವಕರ ಸಾಥು ಐತಿ, ಎಲ್ಲ ಆಚರಿಸ್ಕೊಂಡು ಹೋಗ್ತೀವಿ. ನನ್ನ ಹೆಸರು ಮುರುಗೇಶ್ ಕೋತ್.
Audio Jungle. Audio Jungle.